Netravathi ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ದೂರುದಾರ ಕೂಡ ಇಲ್ಲಿ ಎಂಟ್ರಿ ಆಗಿರುವ ಹಿನ್ನೆಲೆಯಲ್ಲಿ ಹೊಸ ದೂರುದಾರ, ಇಲ್ಲಿಯವರೆಗೆ ದೂರು ಕೊಟ್ಟವರು ಬೇರೆ, ಈ ದೂರುದಾರನ ದೂರೇ ಬೇರೆ. ಮೊದಲು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಬೇಕು. ಈಗ SIT ಹತ್ರ ಬಂದ್ಬಿಡ್ತಾರೆ ಈ ವ್ಯಕ್ತಿ, ಬಂದಾಗಿಲ್ಲಪ್ಪ ಮೊದಲು ಹೋಗಿ ಪೊಲೀಸ್ ಠಾಣೆ ಸಂಪರ್ಕ ಮಾಡು, ಅಲ್ಲಿ ಹೋಗು, ಅಲ್ಲಿ ಹೋಗ್ಬಿಟ್ಟು ನೀನು ದೂರು ಕೊಡಬೇಕಾಗತ್ತೆ ಅಂತೇಳಿ ದೂರುದಾರ ಜಯಂತ್ಗೆ SIT ಸೂಚನೆ ಕೊಟ್ಟಿದೆ. ಅಲ್ಲಿ ಬೆಳ್ತಂಗಡಿಯ SIT ಕಚೇರಿಗೇನೆ ಜಯಂತ್ ನೇರವಾಗಿ ಭೇಟಿ ಕೊಟ್ಟಿದ್ರು. ಅಲ್ಲಿ ಇದೇ ವೇಳೆ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಮಾಡಪ್ಪ ಅಂತ ಹೇಳಿ ಸೂಚನೆ ಹೋಗಿದೆ. ಇದ್ರ ಬಗ್ಗೆ TV5ಗೆ ದೂರುದಾರ ಜಯಂತ್ ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೂರುದಾರ ಹೇಳಿರೋದು ಇಷ್ಟೇ, SIT ಅಧಿಕಾರಿಗಳು ಮೊದಲು ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಡು ಅಂತ ಹೇಳಿದ್ದಾರೆ. ಬಳಿಕ ನಾವು ಪರಿಶೀಲನೆ ಮಾಡ್ತೀವಪ್ಪ, ಮೊದಲು ನೀನು ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ನೀನು ಕಂಪ್ಲೇಂಟನ್ನು ಮಾಡಬೇಕು ಅಂತ ನನಗೆ ಹೇಳಿದ್ದಾರೆ. ಈ ಹಿಂದೆ ಬಾಲಕಿಯ ಕೊಲೆಯ ಬಗ್ಗೆ ನಾನು ದೂರು ಕೊಟ್ಟಿರಲಿಲ್ಲ, ಈಗ ದಾಖಲೆಯೊಂದಿಗೆ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಮೊದಲು ಸಾಕಷ್ಟು ಸಾಕ್ಷ್ಯಗಳಿದ್ದರೂ ಕೂಡ ದೂರು ದಾಖಲಾಗಿರಲಿಲ್ಲ. ಅಧಿಕಾರಿಗಳು ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ನಾನು ಇಲ್ಲಿಯವರೆಗೂ ಬರುವಂಥ ಪ್ರಮೇಯ ಇರ್ತಾ ಇರಲಿಲ್ಲ. ನನಗೆ ಕಾನೂನಿನ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ದಾಖಲೆ ಸಾಕ್ಷ್ಯಗಳು ಎಲ್ಲವೂ ನನ್ನ ಬಳಿ ಇದೆ ಅಂತ ಹೇಳಿ TV5ಗೆ ದೂರುದಾರ ಜಯಂತ್ ಹೇಳಿಕೆ ಕೊಟ್ಟಿದ್ದಾರೆ.
ದೂರುದಾರ ಜಯಂತ್ ಅವರು ನಮ್ಮ ಜೊತೆಗಿದ್ದಾರೆ. ಜಯಂತ್ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಧರ್ಮಸ್ಥಳ ಸರ್ ಜಯಂತ್ ಅವರೇ, ಒಂದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗ್ತಾ ಇದ್ರಿ, ಏನಂದ್ರಿ?
ಎಸ್ ಹಾಂ ಸರ್, ಹೇಳಿ ಸರ್.
ಈಗ SIT ಕಚೇರಿಗೆ ಬಂದಿದ್ರಿ, ಏನಂತ ಹೇಳಿದ್ರಿ ಸರ್?
ಸರ್, ಇವಾಗ SIT ರಚನೆ ಮಾಡಿರೋ ಒಂದು ಕಾನೂನು ಚೌಕಟ್ಟಲ್ಲಿ ರಚನೆ ಮಾಡಿದ್ದಾರೆ. ನೇರವಾಗಿ SIT ಕಚೇರಿಯಲ್ಲಿ FIR ಮಾಡುವ ಏನೋ ವ್ಯವಸ್ಥೆ ಇಲ್ಲ ಅಂತ ಕಾಣಿಸುತ್ತೆ, ಕಾನೂನಲ್ಲಿ ಇರಲಿಕ್ಕಿಲ್ಲ. ಅದಕ್ಕೋಸ್ಕರ ಹೇಳೋದು, ನೀವು ಸ್ಥಳೀಯ ಠಾಣೆ, ಇದಕ್ಕೆ ಸಂಬಂಧಿಸಿದ ಠಾಣೆಯಲ್ಲಿ ನೀವು ಹೋಗಿ ದೂರು ದಾಖಲು ಮಾಡಿ. ಮತ್ತಿನಂತ ಎಲ್ಲಾದರೂ ದೂರು ದಾಖಲಾಗಿ ಇದೇ ವಿಷಯಕ್ಕೆ ಇಲ್ಲ ಈ ಧರ್ಮಸ್ಥಳ ಗ್ರಾಮದಿಂದ ಆಗಿರೋ ಅನ್ಯಾಯಕ್ಕೆ ಒಳಗಾಗಿ ನೀವು ದೂರು ದಾಖಲಾದರೆ ಅದನ್ನು ಇವರಿಗೆ ಮಾಹಿತಿ ಕೊಡ್ಬೋದು. DG ಇವರ DG ಅವರಿಗೆ ಕಳಿಸಿ ಅಲ್ಲಿಂದ ಇವರಿಗೆ ವರ್ಗಾವಣೆ ಮಾಡ್ತಾರೆ ಸರ್.
ಈ ಹಿಂದೆ ನೀವು ಹೇಳ್ತಾ ಇದ್ರಲ್ಲ, ನಿನ್ನೆ ಹೇಳ್ತಾ ಇದ್ರಲ್ಲ, ಪ್ರಕರಣ ದಾಖಲಾಗಿತ್ತಾ ಇಲ್ವಾ ಸರ್ ಹಿಂದೆ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಪ್ರಕರಣ ದಾಖಲಾದರೆ ನೇರವಾಗಿ FIR ಪ್ರತಿಯನ್ನು ಕೊಟ್ಟರೆ ಸಾಕಿತ್ತಲ್ಲ.
ಹಾಂ, ಮತ್ತು ನೀವು ಅವಾಗ ದಾಖಲು ಮಾಡ್ಬೋದಿತ್ತಲ್ಲ, ನೀವೆಲ್ಲ ನೋಡಿದಿರಿ ಅಂತೀರಿ.
ನಾನಿವಾಗ ಅಲ್ಲಿ ಇಲ್ಲಿ ಹೋಗುವ ಅವಶ್ಯಕತೆ ಇಲ್ವಲ್ಲ. ಇಲ್ಲ ಸರ್, ಅದನ್ನು ನಾನು ಹೇಳ್ತೀನಿ, ನಾನು ಹೇಳಿದ್ದೀನಿ, ನಿನ್ನಿಂದ ಹೇಳ್ತಾ ಇದ್ದೀನಿ ಏನು ಪರಿಸ್ಥಿತಿ ಅವತ್ತು ಅದನ್ನೆಲ್ಲ ಹೇಳ್ತಾ ಇದ್ದೀನಿ. ನಾನು ಹೇಳ್ತೀನಿ, ಅವತ್ತು ತನಿಖೆ ಆಗಲಿ ಸರ್, ಅದು ತನಿಖೆ ಆಗಲಿ.
ಹಾಂ, ಈಗ ಸ್ಟೇಷನ್ಗೆ ಹೋಗ್ತೀರಾ?
ಆ ಸ್ಟೇಷನ್ಗೆ ಹೋಗ್ತಾ ಇರೋದು, ಠಾಣೆಗೆ ಹೋಗ್ತಾ ಇರೋದು.
ದಾಖಲೆ ಎಲ್ಲ ತಂದಿದ್ದೀರಾ? ಏನು ಫೈಲ್?
ಎಲ್ಲ ತಂದಿದ್ದೀನಿ, ಎಲ್ಲ ತಂದಿದ್ದೀನಿ.
ಹಾಂ
ನಾನು 2000ದಿಂದ ಏನು RTIಯಲ್ಲಿ ತೆಗೆದು ಹುಡುಕ್ತಾ ಇದ್ದೆ, ಅದು ಸಮೇತ ತಂದಿದ್ದೀನಿ ನಾನು.
ಹಾಂ, ನಿಮ್ಮ ಜೊತೆ ಬೇರೆ ಬೇರೆ ಯಾರೋ ಇದ್ರು ಅಂತ ಹೇಳ್ತಾ ಇದ್ರಿ?
ಯಾವುದು ಇದ್ದಾರೆ ಸರ್, ಅದು ಕೊಡ್ತೀವಿ ಸರ್, ಅಲ್ಲೇ ಕೊಡ, ತನಿಖೆ ಆಗಲಿ, ತನಿಖೆ ಆಗ ಕೊಡ್ತೀವಿ.
ಹಾಂ, ಅದೇ ಎಷ್ಟು ಜನ? ಹಾಂ
ನಾನು ಒಬ್ಬನೇ ಬಂದಿಲ್ಲ, ಯಾರೋ ಇಲ್ಲ ಅಲ್ಲಿ ಸಿಗಿಲ್ಲ ಇಲ್ಲಿ ಸಿಗಿಲ್ಲ ಅದಕ್ಕೋಸ್ಕರ ಏನೋ ಅಣಬೆ ಥರ ಮೇಲೆ ಅದು ಅಲ್ಲ, ನೇರವಾಗಿ ನನ್ನ ವಿಷಯ ನಾನು ಪ್ರಸ್ತಾಪನೆ ಮಾಡಿ ಹೋಗ್ತಾ ಇದ್ದೀನಿ ಸರ್.
ಹ್ಞೂ
ಎಸ್.
ಜಯಂತ್ ಟಿ ಅವರು ಧರ್ಮಸ್ಥಳ ಠಾಣೆಗೆ ಹೋಗ್ಲಿಕ್ಕೆ ಹೇಳಿದ್ರು.
ಇದಿಷ್ಟು ಜಯಂತ್ ಅವರು ಕೂಡ ಹೇಳುವಂಥ ಮಾತು. ಈಗ SIT Belthangady SIT ಕಚೇರಿಯಿಂದ SIT ಅಧಿಕಾರಿಗಳ ಸೂಚನೆ ಮೇರೆಗೆ ನಾನು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗ್ತಾ ಇದ್ದೀನಿ. ಈ ಏನು ದಶಕಗಳ ಹಿಂದೆ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 13 ಹಾಗೂ 15 ವರ್ಷದ ಏನು ಆ ಶವವನ್ನು ನೋಡಿದ್ದೆ, ಅಲ್ಲಿ ಹೂತಾಕ್ತಾ ಇದ್ರು ಅಂತಹ ಸ್ಥಳವನ್ನು ಕೂಡ ನೋಡಿದ್ದೆ ಅನ್ನುವ ಮಾಹಿತಿಯನ್ನು ಏನು ಹೇಳ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಈಗ ದೂರು ಕೊಡಲಿಕ್ಕೆ ನಾನು ಹೋಗ್ತಾ ಇದ್ದೀನಿ ಅನ್ನುವ ಮಾಹಿತಿಯನ್ನು ಜಯಂತ್ TV5 ಜೊತೆ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Belthangady.